ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. K E A compulsory Kannada exam hall ticket related ತುಂಬಾ ಇಶ್ಯೂ ಆಗ್ತಾ ಇದೆ. ತುಂಬಾ ಜನ ನಿನ್ನೆಯಿಂದ ಕೂಡ ಕೇಳ್ತಾ ಇದ್ರಿ. ಇವತ್ತು ಬೆಳಗ್ಗೆ ಕೂಡ ಕೆಲವೊಂದಿಷ್ಟು ಜನ ಆಸ್ಪಿರೆಂಟ್ಸ್ ಮೆಸೇಜ್ ಮಾಡಿದ್ರು. ಸೊ ಅವ್ರದ್ದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಕ್ ಹೋದಾಗ ಒಂದು ಸಮಸ್ಯೆ ಏನು ಅಂತಂದ್ರೆ ಕ್ಯಾಂಡಿಡೇಟ್ ನೇಮ್ ಮಿಸ್ ಮ್ಯಾಚ್ ಅಂತೇಳಿ ತೋರಿಸ್ತಾ ಇದೆ. ಯಾಕೆ ಅಂತಂದ್ರೆ ನೋಡಿ, ನೀವು ಅಪ್ಲಿಕೇಶನ್ ಹಾಕುವಾಗ ಯಾರೆಲ್ಲ ನೀವು ಕಂಪಲ್ಸರಿ ಕನ್ನಡದ್ದು ಪಾಸ್ ಆಗಿದ್ರೆ ಎಸ್ ಆರ್ ನೋ ಅಂತ ಕೇಳಿತ್ತು. ಅಂಡ್ ನಿಮ್ದು ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ, ಅಲ್ಲಿ ಎಸ್ ಆರ್ ನೋ, ಅದರಲ್ಲಿ ನೀವು ಯಾವ್ದಾದ್ರು ಒಂದು ಎಸ್ ಅಥವಾ ಎಸ್ ಅಂತ ಹಾಕಿದ್ರಿ ಅಂತಂದ್ರೆ ನಿಮ್ಗೆ ಆಲ್ಮೋಸ್ಟ್ ಹಾಲ್ ಟಿಕೆಟು ಬರಲ್ಲ. ಕಾರಣ ಯಾಕೆ ಅಂತಂದ್ರೆ ನಿಮ್ದು ಆಲ್ರೆಡಿ ಡಾಟಾ ಇರೋದ್ರಿಂದ ನಿಮ್ಗೆ ಅವಕಾಶ ಮತ್ತೆ ವಿನಾಯಿತಿ ಇರುತ್ತೆ ಎಕ್ಸಾಮ್ಗೆ. ಸೊ ಅದು ಒಂದು ಕಾರಣ. ಇನ್ನೊಂದು, ನೀವು ಇನ್ ಕೇಸ್ ನೋ ಅಂತ ಹಾಕಿದ್ರಿ ಅಂತಂದ್ರೆ ಕೆಲವರಿಗೆ ಹಾಲ್ ಟಿಕೆಟ್ ಬಂದಿದೆ. ಇನ್ನೊಂದು ಅಪ್ಲಿಕೇಶನ್ I D ಮತ್ತು ಎನ್ರೋಲ್ಮೆಂಟ್ I D, ಇದು ತುಂಬಾ ಜನ ಅಪ್ಲಿಕೇಶನ್ I D ಯಾವುದು ಅಂತ ಕೇಳ್ತಿದ್ರಿ. ಏನು ಎನ್ರೋಲ್ಮೆಂಟ್ I D ಅಂತ ಇದೆ, ಮೀನ್ಸ್ ಅಲ್ಲಿ ಕೆ ಇ ಇಂದ ಸ್ಟಾರ್ಟ್ ಆಗುತ್ತೆ ಡಬಲ್ ಜೀರೋ ಈ ರೀತಿ ನಂಬರು, ಅದೇ ನೀವು ಅಪ್ಲಿಕೇಶನ್ ನಂಬರ್ ಅದೇ. ಸೊ ಅದನ್ನೇ ಹಾಕ್ಬಿಟ್ಟು ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೋಬೇಕು. ಅಂಡ್ ಅದ್ರ ಜೊತೆ ನಿಮ್ಮ ಅಲ್ಲಿ ಹೆಸರು ನೇಮ್ ಕೇಳುತ್ತೆ. ಅಂಡ್ ಕ್ಯಾಪ್ಚಾ ಹಾಕಿದ್ಮೇಲೆ ನಿಮ್ದು in case candidate name mismatch ಅಂತ ಬಂತು ಅಂತಂದ್ರೆ ಅಲ್ಲಿ ನಿಮ್ಗೆ ಆಲ್ರೆಡಿ ನೀವು ಯಾವ್ದಾದ್ರು ಅಪ್ಲಿಕೇಶನ್ ಹಾಕುವಾಗ ಎಸ್ ಅಂತ ಕೊಟ್ಟಿದ್ರಿ ಅಂತ ಅರ್ಥ. ಇನ್ ಕೇಸ್ ಕೊಟ್ಟಿಲ್ಲ ಅಂತಂದ್ರೆ ಖಂಡಿತವಾಗಿ ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿರುತ್ತೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅಂಡ್ ಯಾರು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಫಸ್ಟು ಅಥವಾ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಓದಿರ್ತೀರಾ, ನಿಮಗೂ ಕೂಡ ಅಷ್ಟೇ ವಿನಾಯಿತಿ ಇರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಅಂಡ್ ಇನ್ ಕೇಸ್ ನೀವು ಈ ಹಿಂದಿನ ವಿ ಎ ಅಥವಾ ಯಾವುದೋ ಕೆ ಎ ನಡೆಸಿರುವಂಥ ಪರೀಕ್ಷೆಯಲ್ಲಿ ಪಾಸ್ ಆಗಿದ್ರೆ ಅಂದ್ರೂ ಕೂಡ ನಿಮಗೂ ಕೂಡ ವಿನಾಯಿತಿ ಇರುತ್ತೆ. ಬಟ್ ಅದು ವಿನಾಯಿತಿ ಇದ್ರೂ ಕೂಡ ಕೆಲವರು ಅಪ್ಲಿಕೇಶನ್ ಹಾಕೋಕೆ ತಪ್ಪು ಮಾಡ್ಬಿಟ್ಟಿರ್ತಾರೆ, ಗೊತ್ತಿಲ್ಲದೆ ನಾನು ಕಂಪಲ್ಸರಿ ಕನ್ನಡ ಪಾಸ್ ಆಗಿ ನೋ ಅಂತ ಕೊಟ್ಟಿರ್ತಾರೆ, ಏನೋ ಆಗಿರುತ್ತೆ. ಆ ತರ ಆದವರು ಕಡ್ಡಾಯವಾಗಿ ಪರೀಕ್ಷೆ ಬರೀಬೇಕು. ಬಟ್ ಹಾಲ್ ಟಿಕೆಟ್ ಯಾರ್ದು ಡೌನ್ಲೋಡ್ ಆಗ್ತಿಲ್ಲ, ದಯವಿಟ್ಟು ನನಗೆ ನಿಮ್ಮ ಒಂದು ನಂಬರನ್ನ, ಡೀಟೇಲ್ಸ್ ಏನು ಎನ್ರೋಲ್ಮೆಂಟು ಮತ್ತು ನಿಮ್ಮ ನಂಬರ್ ಏನಿದೆ ಸೊ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಆದಷ್ಟು ನಾನು ಅದ್ರ ಬಗ್ಗೆ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗೋ ರೀತಿ ಪ್ರಯತ್ನ ಮಾಡ್ತೀನಿ. ಕೆ ಎಗೂ ಕೂಡ ತುಂಬಾ ಜನ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ದೀರಾ, ಅದ್ರದ್ದು ಆಡಿಯೋಗಳು ಕೂಡ ನನಗೆ ಕಳಿಸಿದ್ರಿ. ಸೊ ಒಂದು ಅಫಿಷಿಯಲ್ ಕ್ಲಾರಿಫಿಕೇಶನ್ ಅಂತಂದ್ರೆ, ನೀವು ಈ ಹಿಂದೆ ಯಾವ್ದಾರ ಎಕ್ಸಾಮಲ್ಲಿ ಪಾಸ್ ಆಗಿದ್ರಿ ಅಂದ್ರೆ ಕೆ ಎ ಅದು ಅಥವಾ ಕೆ ಪಿ ಎಸ್ ಇದು ಸಮಸ್ಯೆ ಅಂತೂ ಇಲ್ಲ. ಇನ್ ಕೇಸ್ ನೀವು ಹಾಲ್ ಟಿಕೆಟ್ ಈಗ ಹೇಳ್ತೀನಲ್ವಾ, ಎಸ್ ಅಂತ ಕೊಟ್ಟಿದ್ರೆ ಅಂದ್ರೆ ಹಾಲ್ ಟಿಕೆಟ್ ಬದಲು ಯಾರು ನೋ ಅಂತ ಕೊಟ್ಟಿದ್ದಾರೆ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಹಾಲ್ ಟಿಕೆಟ್ ಡೌನ್ಲೋಡ್ ಆಗಿದೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನೂ ಏನಾದರೂ ಇದನ್ನು ಹೊರತುಪಡಿಸಿ ಕೂಡ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ತೀನಿ. ಈ ಬಗ್ಗೆ ಯಾರು ಗೊಂದಲ ಮಾಡ್ಕೋಬೇಡಿ, ನಾಳೆನೇ ಎಕ್ಸಾಮ್ ಇದೆ, ಹಾಗಾಗಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಮ್ಯಾಕ್ಸಿಮಮ್ ಪ್ರಯತ್ನ ಪಡ್ತಾನೆ ಇರ್ತೀರಾ. ಬಟ್ ಅದು ಆಲ್ರೆಡಿ ಎಸ್ ಅಂತ ಕೊಟ್ಟಿದ್ರೆ ಡೌನ್ಲೋಡ್ ಆಗ್ತಾ ಇಲ್ಲ, ನೋ ಅಂತ ಕೊಟ್ಟವ್ರದ್ದು ತುಂಬಾ ಜನದ ಆಲ್ರೆಡಿ ಡೌನ್ಲೋಡ್ ಆಗಿದೆ. ಇಷ್ಟು ನನಗೆ ಇರುವಂತ ಮಾಹಿತಿ, ನಿಮಗೆ ಏನೇನಿದೆ ಸೊ ಅದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.